ಮಳವಳ್ಳಿ ಕ್ಷೇತ್ರದ ಶಾಸಕರು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರೂ ಆದ ಪಿಎಂ ನರೇಂದ್ರಸ್ವಾಮಿ ಅವರ ಕುರಿತು ಜೊತೆಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಕುರಿತು ಮಾಡಿರುವ ಟೀಕೆಗಳಿಗೆ ಕಾಂಗ್ರೆಸ್ ಮುಖಂಡ ಎಂಪಿ ಶಿವಕುಮಾರ್ ಕ್ಷಮೆ ಕೋರಿದ್ದಾರೆ. ಮಳವಳ್ಳಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೆಲವರ ಪ್ರಚೋದನೆಯಿಂದಾಗಿ ತಾನು ಶಾಸಕರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಕುರಿತು ಆಕ್ಷೇಪಾರ್ಹ ಪದಗಳನ್ನು ಬಳಸಿ ಟೀಕೆ ಮಾಡಿದ್ದು, ನನ್ನ ಈ ಹೇಳಿಕೆಯ ವಿಡಿಯೋ ಬಳಸಿಕೊಂಡು ವಿರೋಧಿಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡುತ್ತಿದ್ದು, ನನ್ನ ಟೀಕೆ ವಿರೋಧಿಗಳಿಗೆ ಅಸ್ತ್ರವಾಗಿದ್ದು, ಈಗ ನನಗೆ ನನ್ನ ತಪ್ಪಿನ ಅರಿವಾಗಿದೆ ಎಂದು ಹೇಳಿದರು. ಕಳೆದ 10 ವರ್ಷಗಳಿಂದ ಶಾಸಕರಾದ ನರೇಂದ್ರ ಸ್ವಾಮಿ ಅವರ ಕಟ್ಟ ಬೆಂಬಲಿಗನಾಗಿ, ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಶಾಸಕರ ಆದೇಶಗಳನ್ನು ಪಾಲಿಸುತ್ತಾ ಪಕ್ಷದ ಕಾರ್ಯಕ್ರಮ ಹಾಗೂ ಎಲ್ಲ ಚುನಾವಣೆಗಳಲ್ಲೂ ಕಾರ್ಯಕರ್ತರನ್ನ, ಜನರನ್ನ ಸಂಘಟಿಸುವ ಮೂಲಕ ಪಕ್ಷದ ಬಲವರ್ಧನೆಗೆ ದುಡಿಯುತ್ತಿರುವ ನಾನು ಶಾಸಕರ ವಿರುದ್ಧ ಎಂದೂ ಸಹ ಮಾತನಾಡಿದವನಲ್ಲ, ಪಕ್ಷ ಹಾಗೂ ಕಾರ್ಯಕರ್ತರನ್ನು ಟೀಕಿಸಿದವನಲ್ಲ. ಆದರೆ ಮೊನ್ನೆ ಸೋಮವಾರದಂದು ಕೆಲವರ ಪ್ರಚೋದನೆಯಿಂದ ಆಡಿದ ಮಾತುಗಳು ಶಾಸಕರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮುಜುಗರ ಉಂಟು ಮಾಡಿದೆ. ಇದಕ್ಕಾಗಿ ಶಾಸಕರಲ್ಲಿ ಕ್ಷಮೆ ಯಾಚಿಸುತ್ತೇನೆ. ದಯಮಾಡಿ ನನ್ನ ತಪ್ಪನ್ನು ಮನ್ನಿಸಿ ಕ್ಷಮಿಸಬೇಕೆಂದು ಮನವಿ ಮಾಡಿದ ಎಂಪಿ ಶಿವಕುಮಾರ್, ಮುಂದೆ ಇಂತಹ ತಪ್ಪು ನನ್ನಿಂದ ಆಗದಂತೆ ಎಚ್ಚರ ವಹಿಸುವುದರ ಜೊತೆಗೆ ಎಂದಿನಂತೆ ನೀವು ನೀಡುವ ಸೂಚನೆಯಂತೆ ಪಕ್ಷದ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಹೋಗುವುದಾಗಿ ಶಾಸಕರಲ್ಲಿ ವಿನಂತಿಸಿಕೊಂಡಿದ್ದಾರೆ. ಜೊತೆಗೆ ಕಾರ್ಯಕರ್ತರಿಗೆ ಸಹ ನನ್ನ ಹೇಳಿಕೆಯಿಂದ ನೋವಾಗಿದ್ದರೆ ಕ್ಷಮಿಸಿ ಎಂದು ಕೋರಿದ ಅವರು, ಎಂದಿನಂತೆ ನನ್ನನ್ನು ಪ್ರೋತ್ಸಾಹಿಸಬೇಕು ಎಂದು ಮನವಿಯನ್ನ ಮಾಡಿದರು. Bureau news, Prajapower TV, Mandya.
ಇದು ಪ್ರಚೋದನೆಯಿಂದ ಆಡದಂಥ ಮಾತುಗಳೇ ಹೊರತು ನನ್ನ ಮನಸ್ಸಿನ ಮಾತುಗಳಲ್ಲ. ಮತ್ತು ಇದು ನಾನು ಒಬ್ಬ ಕಾಂಗ್ರೆಸ್ಸಿಗ ಕಾರ್ಯಕರ್ತನಾಗಿದ್ದು ನಮ್ಮ ಪಕ್ಷದವ್ರ ಮೇಲೆ ನಾನು ಈ ರೀತಿ ಟೀಕೆ ಮಾಡಿರೋದು ನನ್ನ ಮನಸ್ಸಿಗೆ ನೋವಾಗಿದೆ. ದಯವಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮತ್ತು ಶಾಸಕರಾದ ನರೇಂದ್ರ ಸ್ವಾಮಿ ಅವರಲ್ಲಿ ನಾನು ಕ್ಷಮೆ ಕೇಳ್ತೀನಿ. ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಿದ್ದು ಬೇರೆಯವ್ರಿಗೆ ಈ ವಿಷಯನ ಆಹಾರ ಮಾಡಿಕೊಟ್ಟೆ, ಅದು ನಂದು ತಪ್ಪಾಗಿದೆ. ಮತ್ತು ಸಾಹೇಬ್ರಿಗೋಸ್ಕರ ನಾನು ಹಿಂಗೆ ಕಳೆದ 8-10 ವರ್ಷದಿಂದ ಯಾವ ರೀತಿ ದುಡ್ದಿದ್ದೀನೋ ಇನ್ನು ಮುಂದಕ್ಕೂ ಅವ್ರು ಹೇಳೋದಂಥ ಕೆಲಸ ಕಾರ್ಯನ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ. ನಾನು ಕೂಡ ಒಬ್ಬ ಕಾಂಗ್ರೆಸ್ ಕುಟುಂಬದಲ್ಲಿ ಒಬ್ಬ ಅಂತ ತಿಳ್ಕೊಂಡು ದಯವಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಮನ್ಸ್ಕಾಕಬೇಡಿ. ನಿಮಗೆ ನಾನು ಕೈ ಮುಗಿದು ಸಾರಿ ಕೇಳ್ತಾ ಇದ್ದೀನಿ. ಯಾರೂ ಕೂಡ ಮನ್ಸ್ಕಾಕಬೇಡಿ. ನಿಮ್ಮ ಕಾಂಗ್ರೆಸ್ ಕುಟುಂಬದಲ್ಲಿ ನನ್ನ ಒಬ್ಬ ಅಂತ ನೀವು ತಿಳ್ಕೊಂಡು ದಯವಿಟ್ಟು ನಾನು ಆಡಿರುವಂಥ ಮಾತನ್ನು ದಯವಿಟ್ಟು ಯಾರು ಮನ್ಸ್ಕಾಕಬೇಡಿ. ಶಾಸಕ ನರೇಂದ್ರ ಸ್ವಾಮಿ ಅವ್ರಿಗೂ ಹೇಳ್ತಾ ಇದ್ದೀನಿ, ನಾನು ಏನೋ ಹಣ ತಪ್ಪು ಮಾಡಿದ್ದೀನಿ. ನಾನು ಇನ್ನು ಆಡಿರೋ ಮಾತನ್ನು ನಾನು ವಾಪಸ್ಸು ತಗೊಳಕ್ಕಾಗಲ್ಲ, ಅದರಿಂದ ಸಾರಿ ಕೇಳ್ತಾ ಇದ್ದೀನಿ. ಯಾರೋ ಒಂದು ಮಾತುಗಳಿಗೋಸ್ಕರ ನಾನು ಹೇಳ್ಬಿಟ್ಟೆ. ಇನ್ನು ಯಾವತ್ತೂ ನಾನು ಆ ರೀತಿ ಮಾತಾಡಲ್ಲ, ನಿಮ್ಮ ವಿರುದ್ಧಗೂ ಮಾತಾಡಲ್ಲ, ಏನು ಮಾತಾಡಲ್ಲ. ನೀವು ಮೊದಲು ಹೆಂಗೆ ಜವಾಬ್ದಾರಿಗಳು ಕೊಟ್ರಿ, ಆ ಜವಾಬ್ದಾರಿಗಳನ್ನ ಹೇಗೆ ಸಮರ್ಥವಾಗಿ ನಿಭಾಯಿಸಿದ್ನೋ ಹಾಗೆ ಮುಂದಕ್ಕೂ ನಿಭಾಯಿಸ್ಕೊಂಡು ಹೋಗ್ತೀನಿ ಅಣ್ಣ. ದಯವಿಟ್ಟು ನನ್ನ ಬಗ್ಗೆ ಯಾವುದೇ ಅನುಮಾನ ಪಟ್ಕೋಬೇಡಿ ಅಣ್ಣ. ನಾನು ಮುಂದೆ ಹಿಂದೆಯಿಂದ ಹೆಂಗೆ ನಿಷ್ಠೆಯಿಂದಿದ್ನೋ ಅದೇ ಥರ ಇನ್ನು ಮುಂದೆ ಸಾಯೋ ತನಕ ನಿಷ್ಠೆಯಾಗಿರ್ತೀನಿ ಕಾರಣ. ಇಷ್ಟು ನಾನು ನಿಮ್ಗೆ ಹೇಳ್ತೀನಿ ಅಣ್ಣ. ಇನ್ನೇನಾರು ಇದ್ರೆ ದಯವಿಟ್ಟು ಅಣ್ಣ, ನಿಮ್ಮ ಮನ್ಸಲ್ಲಿ ಮಡಿಕೊಂಡ್ರೆ ನನ್ನ ಕ್ಷಮಿಸ್ಬೇಕು ಅಂತ ಕೇಳ್ಕೊತೀನಿ ಅಣ್ಣ. ಮಾತುಗಳು ಶಾಸಕರ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬಗ್ಗೆ ನಾನು ಆಡಿದಂಥ ಮಾತುಗಳು ಅದು ತಪ್ಪು ಅಂತ ನನಗೆ ಅರಿವಾಗಿದೆ. ನಾನು ಕೆಲವರ ಪ್ರಚೋದನೆಗೊಳಗಾಗಿ ಈ ರೀತಿ ಹೇಳ್ಬೇಕಾಗಿ ಬರ್ತವೆ ವಿನಃ ಇದು ನಾನು ಹೇಳಿರೋದು ಸತ್ಯ ಅಲ್ಲ. ಯಾಕೆಂದರೆ ನಾನು ಕೆಲವರು ನನ್ನ ರೇಗಿಸಿ, ಸಾಹೇಬರು ನಿಮ್ಗೆ ಯಾವುದೇ ಥರದ ಏನು ಮಾಡೋರೆ ಹಂಗೆ ಹಿಂಗೆ ಅಂತ ರೇಗಿಸಿ, ಕೆಲವೇ ಏನೇನೋ ರೇಗಿಸ್ತಾ ನನ್ನ ಮನಸ್ಸನ್ನ ಕೆಡಿಸೋದಕ್ಕೋಸ್ಕರ ನಾನು ಈ ಥರ ಮಾತಾಡಿದ್ನೇ ಹೊರತು ಯಾವುದೇ ಕಾರಣಕ್ಕೂ ನಾನು ಸಾಹೇಬರ ವಿರುದ್ಧವಾಗಿ ನನ್ನ ಲೈಫಲ್ಲೇ ಮಾತಾಡಿಲ್ಲ, ಯಾವಾಗಲೂ ಮಾತಾಡಿಲ್ಲ. ಮತ್ತು ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿದ್ದು ನನ್ನ ಪಕ್ಷದ ಬಗ್ಗೆನೇ ನಾನು ಟೀಕೆ ಮಾಡೋದು ತಪ್ಪು ಅಂತ ನನಗೆ ನಿನ್ನೆ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮತ್ತು ಶಾಸಕರಾದ ನಮ್ಮ ನಮ್ಮ ನರೇಂದ್ರ ಸ್ವಾಮಿಯವರಲ್ಲಿ ನಾನು ದಯವಿಟ್ಟು ಕ್ಷಮೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. 10 ವರ್ಷಗಳಿಂದ ನಮ್ಮ ನರೇಂದ್ರ ಸ್ವಾಮಿಯವರು ಹೇಳಿದಂಥ ವಹಿಸಿದಂಥ ಜವಾಬ್ದಾರಿಗಳೆಲ್ಲನೂ, 4ನೇ ವಾರ್ಡಲ್ಲಿ ಅವ್ರು ಹೇಳಿದಂಥ ಜವಾಬ್ದಾರಿಗಳೆಲ್ಲನೂ ನಾನು ಸಮರ್ಥವಾಗಿ ನಿಭಾಯಿಸ್ಕೊಂಡು ಬಂದಿದ್ದೀನಿ. ಆದರೆ ನಾನು ಯಾವತ್ತೂ ಸಾಹೇಬರು ನಮ್ಮ ನರೇಂದ್ರ ಸ್ವಾಮಿ ವಿರುದ್ಧ ನನ್ನ ಲೈಫಲ್ಲೇ ಮಾತಾಡಿರಲಿಲ್ಲ. ಆದರೆ ಮೊನ್ನೆ ಮಾತಾಡಿದೆ. ಅದು ಕೆಲವರ ಒಂದು ಪ್ರಚೋದನೆಯಿಂದ ನಾನು ಮಾತಾಡಿದ್ದೀನಿ ಹೊರತು ನಮ್ಮ ಸಾಹೇಬ್ರನ್ನ ವಿರುದ್ಧವಾಗಿ ನನ್ನ ಲೈಫಲ್ಲೇ ಮಾತಾಡಿಲ್ಲ. ನಾನು ಯಾಕೆ ಮಾತಾಡಿದೆ ಆ ಥರ ಅಂತ ಅದು ಆ ಘಟನೆ ಆದಮೇಲೆ ನನಗೆ ಈ ವಿಡಿಯೋಗಳೆಲ್ಲ ಸುತ್ತಮುತ್ತ ಕೆಲವರು ಆಗದೇ ಇರುವಂಥವರು ಬುಟ್ಟಿ ನಮ್ಮ ಒಂದು ಇದನ್ನು ಇದು.
Social media.